ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಒಂದು ಜಾಬ್ ಅಪ್ಡೇಟ್ ಇದೆ. ಒಂದು ಐದರಿಂದ ಎಂಟು ನಿಮಿಷ ನಿಮ್ಮಲ್ಲಿ ಟೈಮ್ ಇದ್ದರೆ ಸೊ ದಯಮಾಡಿ ಈ ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಆರಂಭ ಮಾಡ್ತಾ ಇದ್ದೀನಿ. ಸುಮಾರು ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿಗೆ ಈಗ ನೋಟಿಫಿಕೇಶನ್ ಮಾಡಿರುವಂಥದ್ದು. ಯಾವುದೇ ಎಕ್ಸಾಮ್ಸ್ ಇಲ್ಲ ನೋಡಿ. ಯಾವ ಡಿಪಾರ್ಟ್ಮೆಂಟು ಅಂದರೆ ಸೊ ಇಂಡಿಯನ್ ಪೋಸ್ಟಲ್ಲಿ ಭಾರತೀಯ ಅಂಚೆ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತೊಂದು ಸಾವಿರದ ನಾನ್ನೂರ ಹದಿಮೂರು ಖಾಲಿ ಹುದ್ದೆಗಳ ನೇರ ನೇಮಕಾತಿಗೆ ಈಗ ನೋಟಿಫಿಕೇಶನ್ ಮಾಡಿರುವಂಥದ್ದು. ಇದನ್ನು ಬ್ರೀಫಾಗಿ ಎಲ್ಲವನ್ನು ಹೇಳ್ಬಿಡ್ತೀನಿ ನಿಮಗೆ. ಈಗಾಗಲೇ ಮುಂಚೆ ಹೇಳಿದೆ ನಾನು ಕ್ಲಿಯರ್ ಕಟ್ಟಾಗಿ, ಏಕೆಂದರೆ ಲಾಸ್ಟ್ ಡೇಟ್ ಹತ್ತಿರ ಆಗ್ತಾ ಇದೆ. ಒಂಚೂರು ರಿಮೈಂಡರ್ ರೀತಿಯಲ್ಲಿ ಅಂದರೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ವೋ ಅಥವಾ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವ್ರಿಗೊಂಚೂರು ಮಾಹಿತಿ ಹೋಗಲಿ ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಅಗೇನ್ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ನೋಡಿ, ಇಲ್ಲಿ ಭಾರತೀಯ ಅಂಚೆ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತೊಂದು ಸಾವಿರದ ನಾನ್ನೂರ ಹದಿಮೂರು ಹುದ್ದೆಗಳ ನೇಮಕಾತಿಗೆ ಈಗಾಗಲೇ ನೋಟಿಫಿಕೇಶನ್ ಬಿಡುಗಡೆ ಆಗಿದೆ. ನಿಮಗೆ ಅದರ ಲಿಂಕ್ ಏನಿದೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ನೀವು ತಿಳ್ಕೊಳ್ಬೋದು. ಯಾವುದೇ ಪರೀಕ್ಷೆ ಇಲ್ಲ. ಬೇಕಾಗಿರ್ತಕ್ಕಂಥ ಬೇಸಿಕ್ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ಸೊ ಟೆಂತ್ ಪಾಸ್ ಆಗಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ. ಅವ್ರ ಅಪ್ಲಿಕೇಶನ್ ಹಾಕ್ಬೋದು. ಸೊ ನೋಡಿ, ಅದು ಡೆಸಿಗ್ನೇಷನ್ ಅಥವಾ ಪೋಸ್ಟ್ ನೇಮು ಏನಪ್ಪ ಅಂದರೆ Indian post G D S ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು, ಗ್ರಾಮ ಡಾಕ್ ಸೇವಕ್ ಅಂತ ಅಂತ ಹೇಳ್ತಾರೆ ಅದನ್ನು. ಜಿ ಡಿ ಎಸ್ ಅಂದರೆ ಗ್ರಾಮ ಡಾಕ್ ಸೇವಕ್ ಅಂತ. ಸರ್ಕಾರಿ ಉದ್ಯೋಗ ಹುಡುಕುತ್ತಿದ್ದರೆ ಇದೀಗ ಸುವರ್ಣಾವಕಾಶ ಅಂತ ಹೇಳಿದ್ದಾರೆ. ಅದೆಲ್ಲ ನಾನು ಜಾಸ್ತಿ ಹೇಳಿಕ್ಕೆ ಹೋಗಲ್ಲ. ಸೊ ಮೇಯ್ನ್ಲಿ ಇದು ಲಾಸ್ಟ್ ಡೇಟ್ ಹೇಗೆ, ಏನು ಕತೆ, ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಬಿಡ್ತೀನಿ ನಾನು. ಈ ಅಧಿಸೂಚನೆಯ ವಿಶೇಷತೆ ಅಷ್ಟೇ ಅಲ್ಲ, ಒಂದು ಅಥವಾ ಎರಡು ಖಾಲಿ ಹುದ್ದೆಗಳ ಬದಲಿಗೆ ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿವೆ. ಭಾರತೀಯ ಅಂಚೆ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಈಗ ಮಾರ್ಚ್ ಮೂರನೇ ತಾರೀಕು ಲಾಸ್ಟ್ ಡೇಟು. ಈ ಡಿಪಾರ್ಟ್ಮೆಂಟ್ಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಈ ಜಿ ಡಿ ಎಸ್ ಪೋಸ್ಟ್ಗೆ ಹತ್ತನೇ ತರಗತಿ ಪಾಸಾದ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ನೋಡಿ, ಇಲ್ಲಿ ಹೇಳಿದ್ದಾರೆ India post G D S ಖಾಲಿ ಹುದ್ದೆಗಳು ಅಂತ ಅಂದ್ಬಿಟ್ಟು. ನೋಡಿ, ನಿಮಗೆ ಇಲ್ಲಿ ಮೆರಿಟ್ ಆಧಾರದ ಮೇಲೆ ರಿಕ್ರೂಟ್ಮೆಂಟ್ ಮಾಡುವಂಥದ್ದು ನಿಮಗೆ ನೋಡಿ ಇಲ್ಲಿಂದ ಹೇಳ್ತಾರೆ ಅವರು. So here we go. So ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಅಥವಾ ಸಂದರ್ಶನವನ್ನು ನೀಡಬೇಕಾಗಿಲ್ಲ. ಆದರೆ ಈ ಹುದ್ದೆಗಳಿಗೆ ಆಯ್ಕೆಯು ಮೆರಿಟ್ ಆಧಾರದ ಮೇಲೆ ಇರುತ್ತೆ. ಪ್ರಮುಖ ವಿಷಯವೆಂದರೆ ಈ ನೇಮಕಾತಿಗೆ ಕೇವಲ ಹತ್ತನೇ ತರಗತಿ ಪಾಸಾಗಿರಬೇಕು ಅಂತ. ಸೊ ಇಂಡಿಯನ್ ಪೋಸ್ಟಲ್ ಡಿಪಾರ್ಟ್ಮೆಂಟ್ಸಲ್ಲಿ ಆಲ್ಮೋಸ್ಟ್ ಇದು ಬೇಸಿಕ್ ಕ್ವಾಲಿಫಿಕೇಷನ್ ಬಂದು ಟೆಂತ್ ಬೇಸ್ ಮೇಲೆ ಸಾಕಷ್ಟು ಹುದ್ದೆಗಳನ್ನು ಕಾಲ್ಫರ್ ಮಾಡ್ತಾ ಇರ್ತಾರೆ ಕಾಲ ಕಾಲಕ್ಕೆ. ಸೊ ಬೇಸ್ಡ್ ಆನ್ ಮೆರಿಟ್ ಮೇಲೆ ಇದನ್ನು ಆಯ್ಕೆ ಮಾಡುವಂಥದ್ದು. ಈ ಅಧಿಸೂಚನೆಯ ಸಂಪೂರ್ಣ ವಿವರಗಳನ್ನು ನೀವು ತಿಳ್ಕೊಳ್ಬೇಕು ಅಂದರೆ ನೋಡಿ, India post online dot G O V dot in ಅಂತ ಹೇಳಿದರೆ ನಾನು ಲಿಂಕು ನಿಮಗೆ ಕಳಿಸ್ತೀನಿ. ಬೇಕಾದ್ರೆ ಟೆಲಿಗ್ರಾಮಲ್ಲೂ ಕೂಡ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಇದೆ, ನೀವು ಜಾಯ್ನ್ ಆದರೆ ನಾನು ಶೇರ್ ಮಾಡ್ತೀನಿ. ನೀವು ಅಲ್ಲಿಂದ ಬ್ರೌಸ್ ಮಾಡಿ ನಿಮಗೆ ಬೇಕಾದಂಥ ಮತ್ತಷ್ಟು ವಿವರಗಳನ್ನು ಅಲ್ಲಿ ಪಡ್ಕೊಳ್ಳಿಕ್ಕೆ ನಿಮ್ಗೆ ಅವಕಾಶ ಇದೆ. ಇಲ್ಲಿಂದ ಆನ್ಲೈನ್ನಲ್ಲಿಯೂ ಅರ್ಜಿ ಸಲ್ಲಿಸ್ಬೋದು. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಮಾರ್ಚ್ ಮೂರು ಲಾಸ್ಟ್ ಡೇಟು. ಮತ್ತು ಇಲ್ಲಿ ಫೀಸ್ ಬಗ್ಗೆ ಹೇಳಿದ್ದಾರೆ ನೋಡಿ. ಇಲ್ಲಿ ಸಾಮಾನ್ಯ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ದಾರೆ. ಇನ್ನು ಅದನ್ನು ಬಿಟ್ಟರೆ S C, S T, P W D ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಇಲ್ಲ, ಅಂದರೆ ಫ್ರೀ ಆಫ್ ಕಾಸ್ಟಲ್ಲಿ ಅವ್ರಿಗೆ ಅಪ್ಲಿಕೇಶನ್ ಹಾಕ್ಬೋದು. ನೋಡಿ, ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ ಅಂತ. ನೀವು ಅಲ್ಲಿ ಅಧಿಕೃತವಾದ ವೆಬ್ಸೈಟ್ ಲಿಂಕ್ ಏನಿದೆ ಅದನ್ನು ಕ್ಲಿಕ್ ಮಾಡ್ತು ಅಂದರೆ G D S online engagement ಅಂತ ಹೇಳಿದರೆ ಅಲ್ಲಿ ಲಿಂಕ್ ಓಪನ್ ಆಗುತ್ತೆ. ಆ್ಯಂಡ್ ಆ್ಯಂಡ್ ಅದರ ಮುಖಾಂತರವಾಗಿ ನೆಕ್ಸ್ಟ್ ನೀವು ಅದನ್ನು ಬ್ರೌಸ್ ಮಾಡ್ತಾ ಹೋಗ್ಬೋದು.
ಏಜ್ ಬಗ್ಗೆ ಹೇಳಿದ್ದಾರೆ ಇಲ್ಲಿ. India post G D S ನೇಮಕಾತಿಗೆ ವಯಸ್ಸಿನ ಮಿತಿ ಏನು ಅಂತ. India post G D S ನೇಮಕಾತಿಗಾಗಿ ವಯಸ್ಸಿನ ಮಿತಿಯನ್ನು ಸಹ ನಿಗದಿಪಡಿಸಿದೆ. ಇದರ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಕನಿಷ್ಠ ಹದಿನೆಂಟು ವರ್ಷಗಳಾಗಿರಬೇಕು, ಗರಿಷ್ಠ ನಲವತ್ತು ವರ್ಷ. ಸೊ ಮಿನಿಮಮ್ ಏಜ್ ಬಂದು ಏಯ್ಟೀನ್ ಇಯರ್ಸು, ಮ್ಯಾಕ್ಸಿಮಮ್ ಬಂದು ಫಾರ್ಟಿ ಇಯರ್ಸ್ ಆಗಿರಬೇಕು, ಫಾರ್ಟಿ ಇಯರ್ಸ್ ಮೀರಿರಬಾರ್ದು ಅಂತ. ಇನ್ನು ಮೀಸಲಾತಿ ವರ್ಗದ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಇದೆ ಅಂತ. ಈಗ ಅವರು ಅವ್ರಿಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ಕೊಡಬೇಕಾಗುತ್ತೆ ಈಗ ಮೀಸಲಾತಿ ಇರತಕ್ಕಂಥ ಅಭ್ಯರ್ಥಿಗಳಿಗೆ. ಸೊ ಯೂಶ್ವಲಿ ನಿಮಗೆ ಗೊತ್ತಲ್ಲ, ಎಸ್ ಸಿ ಎಸ್ ಟಿ ಬರ್ಬೋದು, ಪಿ ಡಬ್ಲ್ಯೂ ಡಿ ಬರ್ಬೋದು, ಎಲ್ಲ ರಿಸರ್ವೇಷನ್ಸ್ ಕೋಟಾ ಅಂತೂ ಇದ್ದೇ ಇರುತ್ತೆ. ಅವ್ರು ಬೇಸ್ಡ್ ಆನ್ ಡಾಕ್ಯುಮೆಂಟ್ಸನ್ನು ಪ್ರೊವೈಡ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಯಾರಿಗೆ ಎಷ್ಟು ಹುದ್ದೆಗಳು ಅಂತ ಹೇಳಿದ್ದಾರೆ ಈ ಜಿ ಡಿ ಎಸ್ನಲ್ಲಿ ನೇಮಕಾತಿಯಲ್ಲಿ. ಇಂಡಿಯಾ ಪೋಸ್ಟ್ನಲ್ಲಿ ಗ್ರಾಮ ಡಾಕ್ ಸೇವಕ್ ಹುದ್ದೆಗಳಿಗೆ ನೇಮಕಾತಿ ಪ್ರಕಟ ಆಗಿದೆ. ಈಗ ಉತ್ತರ ಪ್ರದೇಶ ವೃತ್ತದಲ್ಲಿ ಮೂರು ಸಾವಿರದ ನಾಲ್ಕು ಹುದ್ದೆಗಳು ಲಭ್ಯವಿದೆ. ಇನ್ನು ಮಧ್ಯಪ್ರದೇಶದಲ್ಲಿ ಒಟ್ಟು ಸಾವಿರದ ಮುನ್ನೂರ ಹದಿನಾಲ್ಕು ಖಾಲಿ ಹುದ್ದೆಗಳಿವೆ. ಬಿಹಾರದಲ್ಲಿ ಏಳ್ನೂರ ಎಂಬತ್ತ್ಮೂರು ಮತ್ತು ಛತ್ತೀಸ್ಗಢದಲ್ಲಿ ಆರುನೂರ ಮೂವತ್ತೆಂಟು ಖಾಲಿ ಹುದ್ದೆಗಳಿವೆ. ಇದರ ಹೊರತಾಗಿ ಇತರೆ ರಾಜ್ಯಗಳಲ್ಲಿಯೂ ಖಾಲಿ ಹುದ್ದೆಗಳಾಗಿ ಇವೆ ಅಂತ ಹೇಳ್ತೇನೆ. ಅಂದರೆ ಇಂಡಿಯಾ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ಆಲ್ಮೋಸ್ಟ್ ಎಂಟರ್ ಇಂಡಿಯಾದಲ್ಲಿ ಆ ಒಂದು ಹುದ್ದೆಗಳನ್ನು ಕ್ಲಾಸಿಫಿಕೇಷನ್ ಮಾಡ್ತಾರೆ ಆಯಾ ಸ್ಟೇಟ್ಗಳಲ್ಲಿ ಇಲ್ಲಿ. ಸೊ ನೆಕ್ಸ್ಟು ಸ್ಯಾಲ್ರಿ ಬಗ್ಗೆ ಹೇಳಿದ್ದಾರೆ ಇಲ್ಲಿ ಈ ಒಂದು ಜಿ ಡಿ ಎಸ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ನೋಡಿ, ಇಲ್ಲಿ ಇಂಡಿಯಾ ಪೋಸ್ಟ್ನಲ್ಲಿ ಬಿಡುಗಡೆಯಾದಂಥ ನೇಮಕಾತಿಗಳಲ್ಲಿ branch post master, assistant branch post master ಮತ್ತು ಪೋಸ್ಟಲ್ ಸರ್ವೆಂಟ್ ಹುದ್ದೆಗಳಿಗೆ ಖಾಲಿ ಹುದ್ದೆಗಳಿವೆ. ಅಧಿಸೂಚನೆಯಲ್ಲಿ ನೀಡಲಾದಂಥ ಮಾಹಿತಿಯ ಪ್ರಕಾರ ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗೆ ಎಷ್ಟು ಇಲ್ಲಿ ಸುಮಾರು ಟ್ವೆಲ್ ತೌಸಂಡಿಂದ ಹಿಡಿದು ಟ್ವೆಂಟಿ ನೈನ್ ತೌಸಂಡ್ ತ್ರೀ ಏಯ್ಟಿವರೆಗೆ ಸಂಬಳ ಇರುತ್ತೆ. ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗೆ ಮತ್ತು ಪೋಸ್ಟಲ್ ಸರ್ವೆಂಟ್ಗಳಿಗೆ ಟೆನ್ ತೌಸಂಡಿಂದ ಹಿಡಿದು ಟ್ವೆಂಟಿ ಫೋರ್ ತೌಸಂಡ್ ಫೋರ್ ಸೆವೆಂಟಿವರೆಗೆ ಅವರಿಗೆ ಸ್ಯಾಲ್ರಿ ಇರುತ್ತೆ. ಇದಕ್ಕೆ ಹೊರತಾಗಿ ಉದ್ಯೋಗಿಗಳಿಗೆ ಮೂಲ ವೇತನದೊಂದಿಗೆ ಡಿ ಎ ಕೂಡ ಸಿಗಲಿದೆ. ಅಲ್ಲದೆ ವಾರ್ಷಿಕವಾಗಿ ಮೂರು ಪರ್ಸೆಂಟರಷ್ಟು ಹೆಚ್ಚಳವನ್ನು ಸಹ ಇಲ್ಲಿ ನೀಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದಕ್ಕೂ ಮೀರಿ ನಿಮಗೆ ಜಾಸ್ತಿ ಮಾಹಿತಿಯ ಒಂದು ಅಪೇಕ್ಷೆ ಇದ್ದರೆ ನಾನು ಹೇಳಿದ್ನಲ್ಲ, India post G D S online dot G O V dot in ಅಂತ ಕೊಡ್ತು ಅಂದರೆ ನಿಮಗೆ ಅಲ್ಲಿ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಲಭ್ಯ ಆಗುತ್ತೆ. ಅದೊಂದು ನೋಟಿಫಿಕೇಷನ್ ಇದೆ, ನೀವು ಅಲ್ಲೂ ಓದ್ಕೊಳ್ಬೋದು. ಇದು ಬ್ರೀಫಾಗಿ ಒಂದಷ್ಟು ಹೇಳಬೇಕಿತ್ತು, ನಾನು ಹೇಳಿದ್ದೀನಿ. ಸೊ ದಯಮಾಡಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು ತಡ ಮಾಡ್ದೇ ಮಾರ್ಚ್ ಮೂರು ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ ಇಲ್ಲಿ, ಅಷ್ಟರೊಳಗಡೆ ಅಪ್ಲಿಕೇಶನ್ ಹಾಕಿ. ಒಳ್ಳೆಯದಾಗಲಿ. Thank you so much.